ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತದಲ್ಲಿ ಅತ್ಯಂತ ಶಕ್ತಿಶಾಲಿ ಹಾಗೂ ವೈಭವವಂತವಾಗಿದ್ದ ವಿಜಯನಗರ ಸಾಮ್ರಾಜ್ಯದ ಕುರಿತು ತಿಳಿಯೋಣ. ಇದು ಕೇವಲ ಇತಿಹಾಸವಲ್ಲ, ನಾವು ಹೆಮ್ಮೆ ಪಡುವ ಸಂಸ್ಕೃತಿಯ ಅಧ್ಯಾಯ. ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಪ್ರಮುಖ ಸಾಮ್ರಾಜ್ಯಗಳಲ್ಲಿ ಒಂದಾಗಿದ್ದು, ಇದು 14ನೇ ಶತಮಾನದಲ್ಲಿ ಸ್ಥಾಪಿತವಾಯಿತು. ಈ ಸಾಮ್ರಾಜ್ಯವು ಧಾರ್ಮಿಕ ಸಹಿಷ್ಣುತೆ, ಕಲೆ ಸಂಸ್ಕೃತಿಯ ಉತ್ತುಂಗ ಮತ್ತು ಶಕ್ತಿಶಾಲಿ ಆಡಳಿತ ವ್ಯವಸ್ಥೆಯಿಂದ ಪ್ರಸಿದ್ಧವಾಗಿದೆ. ಸ್ಥಾಪನೆ. ವಿಜಯನಗರ ಸಾಮ್ರಾಜ್ಯವನ್ನು 1336ರಲ್ಲಿ ಹರಿಹರ ಮತ್ತು ಬುಕ್ಕರಾಯರು ಸ್ಥಾಪಿಸಿದರು. ಇವರು ಮೊದಲೆರಡಲ್ಲಿ ಹೊಯ್ಸಳ ಸಾಮ್ರಾಜ್ಯದ ಅಧಿಕಾರಿಗಳಾಗಿದ್ದವರು. ನಂತರ ವಿಜಯನಗರದಲ್ಲಿ ತಮ್ಮ ರಾಜಧಾನಿ ಸ್ಥಾಪಿಸಿದರು. ರಾಜವಂಶಗಳು. ವಿಜಯನಗರ ಸಾಮ್ರಾಜ್ಯದಲ್ಲಿ ನಾಲ್ಕು ಪ್ರಮುಖ ರಾಜವಂಶಗಳಿದ್ದರು. ಸಂಗಮ ವಂಶ, ಸಾಳುವ ವಂಶ, ತುಳುವ ವಂಶ, ಆರವಿ ವಂಶ. ಪ್ರಸಿದ್ಧ ರಾಜರು. ಕೃಷ್ಣದೇವರಾಯರು 1509ರಿಂದ 1529ರವರೆಗೆ ವಿಜಯನಗರದ ಅತ್ಯಂತ ಶ್ರೇಷ್ಠ ಮತ್ತು ಪ್ರಖ್ಯಾತ ದೊರೆಯಾಗಿದ್ದರು. ಇವರು ತುಳುವ ವಂಶದವರು. ಇವರ ಕಾಲವನ್ನು ವಿಜಯನಗರದ ಸ್ವರ್ಣಯುಗ ಎಂದು ಕರೆಯುತ್ತಾರೆ. ಇವರು ಮಹಾರಾಷ್ಟ್ರ, ಒಡಿಶಾ ಮತ್ತು ತೆಲುಗುನಾಡಿನ ಮೇಲೆ ವಿಜಯ ಸಾಧಿಸಿದರು. ಧರ್ಮ ಮತ್ತು ಸಂಸ್ಕೃತಿ. ವಿಜಯನಗರದ ರಾಜರು ಹಿಂದೂ ಧರ್ಮದ ಅನುಯಾಯಿಗಳಾಗಿದ್ದರು, ಆದರೆ ಇತರ ಧರ್ಮಗಳಿಗೆ ಸಹಿಷ್ಣುತೆ ತೋರುತ್ತಿದ್ದರು. ರಾಮಾಯಣ ಮತ್ತು ಮಹಾಭಾರತದ ಕಥೆಗಳು ಮೂರ್ತಿಗಳಾಗಿ ದೇವಸ್ಥಾನಗಳಲ್ಲಿ ಕಂಡುಬರುತ್ತವೆ. ಸಾಹಿತ್ಯ ಮತ್ತು ಕಲೆ. ಕೃಷ್ಣದೇವರಾಯರು ತಾವು ಕೂಡ ಕನ್ನಡ, ತೆಲುಗು ಹಾಗೂ ಸಂಸ್ಕೃತ ಕವಿ. ಇವರು ಅಮುಕ್ತಮಾಲ್ಯದ ಲೇಖಕರಾಗಿದ್ದಾರೆ. ತೆಲುಗು ಕಾವ್ಯ. ಕನ್ನಡದಲ್ಲಿ ಪುರಂದರದಾಸರು, ಕನಕದಾಸರು ಅವರ ಕಾಲದಲ್ಲಿ ತಮ್ಮ ಭಕ್ತಿಪದಗಳನ್ನು ರಚಿಸಿದರು. ಆರ್ಥಿಕ ವ್ಯವಸ್ಥೆ. ಸಾಮ್ರಾಜ್ಯವು ವ್ಯಾಪಾರಕ್ಕೆ ಪ್ರಮುಖ ಕೇಂದ್ರವಾಗಿತ್ತು. ಹಂಪಿ ನಗದು ಹರಟೆಗಳ, ವಜ್ರಮುತ್ತುಗಳ, ಹೊತ್ತೊಡಗಿನ ವ್ಯಾಪಾರದ ಕೇಂದ್ರವಾಗಿತ್ತು. ಪರ್ಷಿಯನ್, ಅರಬ್, ಚೈನೀಸ್ ವ್ಯಾಪಾರಿಗಳ ಸಹಭಾಗಿತ್ವವೂ ಇತ್ತು. ನಗರ ಯೋಜನೆ ಮತ್ತು ವಾಸ್ತುಶಿಲ್ಪ. ಹಂಪಿ ನಗರ ಅತ್ಯಂತ ಸುಂದರವಾಗಿ ವಿನ್ಯಾಸಗೊಳ್ಳಲಾಗಿತ್ತು. ದೇವಸ್ಥಾನಗಳು, ಅರಮನೆಗಳು ಮತ್ತು ಬೃಹತ್ ಶಿಲ್ಪಕಲೆಯು ಈ ನಗರದ ವೈಶಿಷ್ಟ್ಯವಾಗಿದೆ. ವಿಠ್ಠಲ ದೇವಸ್ಥಾನ, ಹಳೆ ಬಜಾರ್, ಹಂಪಿ ಚರಿತ್ರಾತ್ಮಕ ಸ್ಮಾರಕಗಳು ಇಂದಿಗೂ ಪ್ರವಾಸಿಗರನ್ನು ಆಕರ್ಷಿಸುತ್ತವೆ. ಪೈಲಿಗೊಂಡ ಯುದ್ಧ. 1565ರಲ್ಲಿ ವಿಜಯನಗರದ ಪೈಲಿಗೊಂಡ ಯುದ್ಧದಲ್ಲಿ ಆದಿಲ್ ಶಾಹಿ, ನಿಯಾಂ ಶಾಹಿ ಮುಂತಾದ ಸುಲ್ತಾನರ ಒಕ್ಕೂಟದಿಂದ ವಿಜಯನಗರ ಸೋತುಗೋಯಿತು. ಹಂಪಿ ನಗರವನ್ನು ಧ್ವಂಸಗೊಳಿಸಲಾಯಿತು. ಮಹತ್ವ. ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ರಾಜಕೀಯ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸಿಕೊಂಡು ಬಂದ ಮಹತ್ವಪೂರ್ಣ ಅಧ್ಯಾಯವಾಗಿದೆ.
ಉಪಸಂಹಾರ: ವಿಜಯನಗರ ಸಾಮ್ರಾಜ್ಯವು ಭಾರತದ ಇತಿಹಾಸದಲ್ಲಿ ಒಂದು ಬೆಳಕಿನ ಯುಗವಾಗಿದೆ. ಅದರ ಕಲೆ, ಸಾಹಿತ್ಯ, ಧರ್ಮ, ಆಡಳಿತ ವೈಭವ ಇಂದಿಗೂ ಸ್ಮರಣೀಯ. ವಿಜಯನಗರ ಸಾಮ್ರಾಜ್ಯವು ಇತಿಹಾಸದ ಒಂದು ಅದ್ಭುತ ಅಧ್ಯಾಯ. ಇದರ ಕೊಡುಗೆಗಳು ನಮ್ಮ ಧಾರ್ಮಿಕ, ಸಾಂಸ್ಕೃತಿಕ ಪರಂಪರೆಯಲ್ಲಿ ಅಳವಡಿಸಿಕೊಂಡಿವೆ. ನಿಮಗೆ ಈ ವಿಡಿಯೋ ಇಷ್ಟವಾಯಿತಾ? ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಒತ್ತಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.